ಅಥಣಿಯ ನಿಜವಾದ ಸಾಧಕ ಖ್ಯಾತ ನ್ಯಾಯವಾದಿ ಕೆ ವನಜೋಳ ದಂಪತಿಗಳಿಗೆ ಮಹಂತ ಮಂದಾರ ಪ್ರಶಸ್ತಿ. ವಿಮೋಚನಾ ಸಂಘದ ವತಿಯಿಂದ ನೀಡುವ ಸಾಮಾಜಿಕ, ರಾಜಕೀಯ, ಶೈಕ್ಷಣಿಕ, ಧಾರ್ಮಿಕ ಕ್ಷೇತ್ರದಲ್ಲಿ ವಿಶೇಷ ಸಾಧನೆ ಮಾಡಿರುವ ಸಾಧಕರಿಗೆ ನೀಡುವಂತ ಮಹಂತ ಮಂದಾರ ಪ್ರಶಸ್ತಿ-2024ರಲ್ಲಿ ಖ್ಯಾತ ನ್ಯಾಯವಾದಿ ಕೆ ವನಜೋಳ ದಂಪತಿಗಳಿಗೆ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಯಿತು. ಹುಟ್ಟು ಹೋರಾಟಗಾರ, ಸಮಾಜ ಸೇವೆ ಜೊತೆಗೆ ನ್ಯಾಯವಾದಿ ಕೆ ವನಜೋಳ ಅವರು 1995ರಿಂದ ವಕೀಲ ವೃತ್ತಿಯಲ್ಲಿ ತೊಡಗಿದ್ದು, ಅಥಣಿ ಭಾಗದಲ್ಲಿ ಹಲವು ಬಡ ಜನರಿಗೆ ಸಹಾಯ ಮಾಡಿದ್ದು, ಇವರು ಶೈಕ್ಷಣಿಕ ಕ್ಷೇತ್ರದಲ್ಲಿ, ಕ್ರೀಡಾ ಕ್ಷೇತ್ರಕ್ಕೆ, ಬಡ ವಿದ್ಯಾರ್ಥಿಗಳಿಗೆ ಕೊರೋನಾ ಸಂದರ್ಭದಲ್ಲಿ, ಪ್ರವಾಹ ಸಂದರ್ಭದಲ್ಲಿ ಕೂಡ ತಮ್ಮ ಕೈಲಾದಷ್ಟು ಸಹಾಯ ಮಾಡುವವರ ಜೊತೆಗೆ ಅನೇಕ ವೃದ್ಧಾಶ್ರಮಗಳಿಗೆ ಸಹಾಯಹಸ್ತ ಚಾಚಿದ್ದಾರೆ. ಯಾರೇ ಸಹಾಯವೆಂದು ಬಂದರೆ ಬರಿಗೈಯಲ್ಲಿ ಕಳುಹಿಸಿದ ಉದಾಹರಣೆಗಳಿಲ್ಲ. ಅಥಣಿ ಭಾಗದಲ್ಲಿ ದಾನ ನೀಡುವುದರಲ್ಲಿ ನ್ಯಾಯವಾದಿ ಕೆ ವನಜೋಳ ಅವರದ್ದು ಎತ್ತಿದ ಕೈ. ಇವರ ಈ ಸಾಮಾಜಿಕ ಸಾಧನೆಗೆ ಪ್ರಶಸ್ತಿ ಕೂಡ ಒಲಿದು ಬಂದಿರುವುದು ಅಥಣಿ ಸಮಸ್ತ ಜನತೆಗೆ ಹರ್ಷ ತಂದಿದೆ. ಇದೇ ಸಮಯದಲ್ಲಿ ವಿಮೋಚನಾ ಸಂಘದ ಅಧ್ಯಕ್ಷರಾದ ಬಿಎಲ್ ಪಾಟೀಲ್, ಅರುಣ್ ಯಲಗುದ್ರಿ, ನ್ಯಾಯವಾದಿ ವಿಎಸ್ ಡುಮ್ಮನವರ್, ನ್ಯಾಯವಾದಿ ಶ್ರೀಮತಿ ವಿದ್ಯಾ ಕುರ್ದ್, ನ್ಯಾಯವಾದಿ ಶ್ರೀಮತಿ ಪಿಎಸ್ ಕರವ ಅನೇಕರು ಉಪಸ್ಥಿತರಿದ್ದರು. Bureau report Satish Koli, News First, Chikkodi.